ಕೇಂದ್ರ ಸರ್ಕಾರ ಕೊಡ್ತಿರೋ 5 kg ಅಕ್ಕಿನೇ ಅದರಲ್ಲೂ ಕಡಿತ ಮಾಡಿದ್ದೀವಿ. ಮೋದಿಯವರು ಕೊಡ್ತಿರೋ ಅಕ್ಕಿ ಬಿಟ್ಟರೆ ನಿಮ್ಮ ಅಕ್ಕಿ ಎಲ್ಲಿದೆ? ನಿಮ್ಮ ಸರ್ಕಾರದ ಕಾಂಗ್ರೆಸ್ ಪಾರ್ಟಿ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ರಲ್ಲ 10 kg ಅಕ್ಕಿ ಕೊಡ್ತೀವಿ ಅಂಥೇಳಿ. 10 kg ಹೋಗಲಿ, 10 ಗ್ರಾಮ್ ಆದರೂ ಅಕ್ಕಿ ಕೊಡ್ತಾಯಿದ್ದೀರಾ? ಎಲ್ಲಿದೆ ನಿಮ್ಮ ಅಕ್ಕಿ? ನೀವೇ ಹೇಳಿದ್ರಿ ನಾವು ಆಂಧ್ರದವ್ರ ಹತ್ರ ಮಾತಾಡಿದ್ದೀವಿ, ತೆಲಂಗಾಣದ ಹತ್ರ ಮಾತಾಡಿದ್ದೀವಿ, ಛತ್ತೀಸ್ಗಢ ಹತ್ರ ಮಾತಾಡಿದ್ದೀವಿ, ಅವ್ರ ಅಕ್ಕಿ ಕೊಡ್ತಾರೆ, ಇವ್ರ ಅಕ್ಕಿ ಕೊಡ್ತಾರೆ ಅಂತ ನೀವು ಜನರ ಕಿವಿಗೆ ಹೂ ಮಾಡಿಸ್ತಾ ಇದ್ದೀರಲ್ಲ, ಎಲ್ಲಿ ನಿಮ್ಮ ಅಕ್ಕಿ? ಮುಂಚೆ BJP ಸರ್ಕಾರ ಇದ್ದಾಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ದರು. ಅವ್ರ ಕಿವಿಗೆ ಹೂವು ಮುಟ್ಕೊಂಡು ಪ್ರತಿಭಟನೆ ಮಾಡಿದರು ಅವರು, KPCC ಅಧ್ಯಕ್ಷರು DK Shivakumar ಎಲ್ಲ. ಈಗೆಲ್ಲಿ? ಈಗ ಯಾರು ಕಿವಿಗೆ ಹೂವು ಮುಡಿಸ್ತಾ ಇದ್ದೀರಿ? ಎಲ್ಲಿದೆ ಅಕ್ಕಿ? ನಿಮ್ಮ ಅಕ್ಕಿ ಕೊಡಿ, ಎಲ್ಲಿದೆ ಅಕ್ಕಿ? ನಿಮ್ಮ ಯೋಗ್ಯತೆಗೆ 1 kg ಅಕ್ಕಿ ಕೊಡೋ ಯೋಗ್ಯತೆಯೂ ನಿಮ್ಗೆ ಇಲ್ಲ. ಈ ಕೇಂದ್ರದ ಅಕ್ಕಿ ಕಳಪೆ ಅಂತ ಹೇಳ್ತಾ ಇದ್ದೀರಿ. ಕೇಂದ್ರ ಪಡಿತರ ಪೂರೈಕೆ ಮಾಡುವ ಅಕ್ಕಿಯನ್ನೇ ಭಾರತ್ ಬ್ರಾಂಡ್ ಹೆಸರಿನಲ್ಲಿ 28 ರೂಪಾಯಿಗೆ ಮಾರಾಟ ಮಾಡ್ತಾಯಿದೆ. ಇವತ್ತು ಯಾಕೆ ಮಾರಾಟ ಮಾಡ್ತಾಯಿದೆ? ಅಕ್ಕಿ ಬೆಲೆ 80, 90, 100 ರೂಪಾಯಿ ಆಗಿದ್ದರಿಂದ ಬೆಲೆ ನಿಯಂತ್ರಣ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮಧ್ಯವರ್ತಿಗಳು, ಕಾಳಸಂತೆಯ ವ್ಯಾಪಾರ ಮಾಡ್ತಕ್ಕಂಥವ್ರು ತಮ್ಮ ದಾಸ್ತಾನಿಟ್ಕೊಂಡು ಬೆಲೆ ಏರಿಕೆಗೆ ಕಾರಣ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಭಾರತ್ ಬ್ರ್ಯಾಂಡು ಅಕ್ಕಿಯನ್ನು ಮಾರುಕಟ್ಟೆಗೆ ಬಿಟ್ಟಿದೆ. ಅದ್ರ ಪರಿಣಾಮ ಅಕ್ಕಿ ಬೆಲೆ ಕೆಳಗಡೆ ಬಂತು. ಬಹುಶಃ ಕಾಳಸಂತೆಕೋರರ ಪರವಾಗಿ ಕಾಂಗ್ರೆಸ್ಸು ಲಾಬಿ ಮಾಡ್ತಿರ್ಬೋದು, ಅದಕ್ಕೆ ಅವರು ಈ ರೀತಿ ಅಪಪ್ರಚಾರ ಮಾಡ್ತಿದ್ದಾರೆ. ಕಾಳಸಂತೆಕೋರರ ಪರವಾಗಿ ಲಾಬಿ ಮಾಡದೇ ಇದ್ದರೆ 28 ರೂಪಾಯಿಗೆ ಯಾವ ಅಕ್ಕಿ ಸಿಗುತ್ತೆ ಹೇಳಿ ಮಾರ್ಕೆಟ್ನಲ್ಲಿ? ಕಾಂಗ್ರೆಸ್ ಇದೆ, ಅದಕ್ಕೋಸ್ಕರ ಭಾರತ್ ಬ್ರ್ಯಾಂಡ್ ಅಕ್ಕಿ ಕಳಪೆ ಅಂತ ಹೇಳ್ತಿದ್ದಾರೆ. ಇವತ್ತಿನವರೆಗೂ ಒಬ್ಬ ಗ್ರಾಹಕ, ಒಬ್ಬ ಪರ್ಚೇಸ್ ಮಾಡ್ದವನು ಕಳಪೆ ಅಂತ ಹೇಳಿಲ್ಲ. ಇವ್ರು ಯಾಕೆ ಹೇಳ್ತಾರೆ? ಇವ್ರು ಕೊಂಡ್ಕೊಂಡಿದ್ದಾರಾ? ಇವ್ರು ಯಾರ ಪರ ಇದ್ದಾರೆ? ಇವ್ರು ಕಾಳಸಂತೆಕೋರರ ಪರವಾಗಿದ್ದಾರೆ, ಅದಕ್ಕಾಗಿ ಹೇಳ್ತಿದ್ದಾರೆ. ಯಾವ ಗ್ರಾಹಕ ನೀವು ಇದು ಅಕ್ಕಿ ಸರಿ ಇಲ್ಲ ಅಂತ ರಿಜೆಕ್ಟ್ ಮಾಡಿ ಹೋಗಿದ್ದಾರೆ ಹೇಳಿ? ಯಾವ್ದಾದ್ರು ದೂರು ಬಂದಿದೆಯಾ ಗ್ರಾಹಕರದ್ದು? ಮತ್ತು ಇಡೀ ದೇಶದಲ್ಲಿ ವಿತರಣೆ ಆಗ್ತಾಯಿದೆ ಭಾರತ್ ಬ್ರ್ಯಾಂಡು, ಬರೀ ಕರ್ನಾಟಕ ಅಲ್ಲ, ಅಲ್ಲೆಲ್ಲೂ ದೂರು ಬಂದಿಲ್ಲ. ಮುನಿಯಪ್ಪನವ್ರ ಕಿವಿಗೆ ಯಾಕೆ ದೂರು ಬಂತು? ಬಹುಶಃ ಯಾವುದೋ ಲಾಬಿ ಇದ್ರ ಹಿಂದ್ಗಡೆ ಕೆಲಸ ಮಾಡ್ತಾಯಿದೆ. ಭಾರತ್ ಬ್ರ್ಯಾಂಡ್ ಅಕ್ಕಿಯನ್ನು ಮಾರುಕಟ್ಟೆಯಿಂದ ಹೊರಗೆ ತಳ್ಳಬೇಕು ಅನ್ನೋ ಲಾಬಿ ಕೆಲಸ ಮಾಡ್ತಾಯಿದೆ. ಆ ಲಾಬಿ ಪರವಾಗಿ ಕಾಂಗ್ರೆಸ್ ಇದೆ. ಆ ಕಾಂಗ್ರೆಸ್ ಇರೋ ಕಾರಣಕ್ಕೇ ಈ ರೀತಿ ಆರೋಪವನ್ನು ಮಾಡ್ತಿದ್ದಾರೆ ಅಂತ ನನಗೆ ಅನುಮಾನ ಬರ್ತಾಯಿದೆ.